ಸರ್, ಇದು ನೋಡಿ ಸರ್, ಪ್ಲೇಟ್ ಇದು ಗೋಲ್ಡು ಹೆಂಗಿದೆ ಅಂದರೆ ಫಿನಿಶಿಂಗು ಸರ್. ಇದು 25 ರೂಪಾಯಿ ಗ್ರಾಮ್ ಸರ್. ಇದು ರಾಜ ಸಿಂಹಾಸನ ಪೀಠ ಸರ್. ಇದು ದೇವ್ರ ಮನೇಲಿ ಕುತ್ಕೊಂಡ್ರೆ ರಾಜ ಗಂಭೀರ ಥರ ಕುತ್ಕೊಂಡು ಪೂಜೆ ಮಾಡ್ಬೋದು ಸರ್. ಇದು ಶಂಕು, ಇದು ವಾಸ್ತು ಪ್ರಕಾರ ಇಕ್ಬೋದು ದೇವ್ರ ಮನೇಲಿ. ಇದು ವಿಷ್ಣು ಅವತಾರ ಇರೋದು ಸರ್, ದಶಾವತಾರದಲ್ಲಿ ಸರ್. ರಾಜಸಿಂಹಾಸನ, ಅಷ್ಟಲಕ್ಷ್ಮಿ ಕಲಶ, ದೀಪ, ಆನೆ, ವಾಜು ಇದಿಷ್ಟು ನಿಮ್ಮ ಮನೇಲಿ ಇಕ್ಕಿದ್ರೆ ಅರಮನೆ ತನಕ ಕಾಣಿಸ್ತದೆ ಸರ್ ಇದು. ಸರ್, ಜಾಸ್ತಿ ದುಡ್ಡು ಯಾಕೆ ಕೊಟ್ಟು ಬೆಳ್ಳಿ ತೊಳಕ್ಕೆ ಹೋಗ್ತೀರಾ? ಬನ್ನಿ ಸಿಲ್ವರ್ ಗಿಫ್ಟ್ರಿಗೆ. ನೋಡಿ, ಆ್ಯಂಟಿಕಲ್ ಯಾವ ಥರ ಬೇಕು ಎಲ್ಲ ಕಸ್ಟಮೈಸಲ್ಲಿ ಮಾಡ್ಕೊಡ್ತೀವಿ ಸರ್. ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತ, ಸಿಲ್ವರ್ ಗಿಫ್ಟ್ರಿಂದ ಬಂದಿದೆ. ನಮ್ಮದಲ್ಲಿ ಜರ್ಮನ್ ಸಿಲ್ವರು ಆ್ಯಂಟಿಕ್ ಇದೆ, ಎರಡು ಥರ ಕ್ವಾಲಿಟೀಸ್ ಇದೆ ನೋಡಿ. ನಿಮಗೆ ಬಂದು ನಿಮಗೆ ಅವಾಗ ಆ್ಯಂಟಿಕ್ ತೋರಿಸ್ತಾ ಇದ್ದೀನಿ. ಆ್ಯಂಟಿಕಲ್ ನೋಡಿ, ದೀಪ ಇದೆ ಬಂದಿದ್ದು, ಹೊಸ ಡಿಸೈನ್ ಬಂದಿರೋದು. ಬೆಳ್ಳಿಲಿ ಏನು ಡಿಸೈನ್ ಇದೆ ಅದೇ ಡಿಸೈನ್ ಇರೋದು ದೀಪಗಳು. ತಿರ್ಗಾ ಕಳಶ ಇದೆ ನೋಡಿ, ಆ್ಯಂಟಿ ಕಳಶ, ಅಷ್ಟಲಕ್ಷ್ಮಿ 3D ಮಾಡಲು. ಇದು ನಿಮಗೆ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ ಸಿಗುತ್ತೆ ಇದು ನಿಮಗೆ. ತುಳಸಿ ಪಾಟು, ಆಶಾಗಂಟಪ್ಪು, ಸ್ಕ್ವೇರ್ ಟೆಪ್ ಎಲ್ಲ ಸಿಗುತ್ತೆ ನಿಮಗೆ. ಸೈಜಸ್ಸು ಕಸ್ಟಮೈಸಲ್ಲಿ ಸಿಗುತ್ತೆ ನಿಮಗೆ. ಇದು ಬ್ಯಾಸ್ಕೆಟು ಅಷ್ಟಲಕ್ಷ್ಮಿ, ಇದು 3D ಮಾಡಲ್ ಬಂದಿದೆ. ಸೊ ಇದು ಬಂದು ನಿಮಗೆ ಪ್ರಸಾದಕ್ಕೆ ಮತ್ತು ಅಭಿಷೇಕ ಎಲ್ಲ ಯೂಸ್ ಮಾಡ್ಕೋಬೋದು ಇದು ಸರ್. ದೇವಸ್ಥಾನಕ್ಕೆಳಗಿದೆಲ್ಲ ಪ್ರಸಾದ ಬೌಲು ಸರ್ ಇದು. 7 ಬೌಲು ಪ್ರಸಾದ ಇಕ್ತಾರಲ್ಲ ನೈವೇದ್ಯಕ್ಕೆ, ವೆರೈಟಿ ಲೈಟ್ ವೇಟಲ್ಲಿ ಆಗಿದೆ. ಇದು ಆ್ಯಂಟಿಕಲ್ ಬಂದಿರೋದು, ಹೊಸ್ದಾಗಿ ಬಂದಿರೋದು, ನ್ಯೂ ಕಲೆಕ್ಷನ್ ಇದು ಸರ್. ಇದು ನೋಡಿ, ಇದು ವಾಸ್ ಇದು ಚಿಕ್ಕ ಸೈಜಿಂದ ನಿಮಗೆ ದೊಡ್ಡ ಸೈಜ್ ಗಂಟ ಸಿಗುತ್ತೆ ಇದ್ರಲ್ಲಿ ನಿಮ್ಗೆ ವಾಸು. ಯಾವ ಸೈಜ್ ಬೇಕೋ ಕಸ್ಟಮೈಸ್ ಮಾಡ್ಕೊಡ್ತೀವಿ ನಿಮಗೆ. ಇದು ಬಂದು ನಿಮಗೆ ಪ್ಲೈನ್ ಇದೆ. ನಿಮಗೆ ಬೇಕಾದ್ರೆ ಇಲ್ಲಿ ದೇವರು ಯಾವ ದೇವ್ರು ಬೇಕಾ, ರಾಧಾಕೃಷ್ಣ, ಗಣೇಶ, ಲಕ್ಷ್ಮಿ ಬೇಕಾದ್ರೆ ನಿಮಗೆ ಈ ಥರ ಇದು ಮಾಡ್ಕೊಡ್ತೀವಿ ನಾವು ಸರ್. ಇದು ಬಂದು ನಿಮಗೆ ದೇವಸ್ಥಾನಗಳಿಗೆ ಆ ಕಡೆ ಈ ಕಡೆ ಬಂದು ಶೋ ಫ್ಲವರ್ ಇಕ್ಬಿಟ್ಟು ಡೆಕೋರೇಟ್ ಮಾಡ್ಬೋದು. ವರಮಹಾಲಕ್ಷ್ಮಿಗೆ ಯೂಸ್ ಮಾಡ್ಕೋಬೋದು ಇದೆಲ್ಲ. ಇದ್ರಲ್ಲಿ ನೋಡಿ, ನಮ್ಮದು ಚಿಕ್ಕದಿದೆ. ಇದು ನೋಡಿ, ಇದು ನಾರ್ಮಲ್ ಸೈಜ್ ಇದೆ. ಮತ್ತು ಇನ್ನೊಂದು ಬೇಕಾದ್ರೆ ನಿಮಗೆ ಇಲ್ಲಿ ನೋಡಿ, ಇದು ಬಂದು ಚಿಕ್ಕದಿದೆ. ನಾರ್ಮಲಾಗಿ ದೇವ್ರ ಮನೇಲಿ ಯೂಸ್ ಮಾಡ್ಕೋಬೇಕಾ, ಅದು ಸಿಕ್ಕುತ್ತೆ ನಿಮಗೆ.
ಓಕೆ, ಇದೆಲ್ಲ ಏನು ಸರ್ ಇದು?
ಸರ್, ಇದು ನಿಮಗೆ ಇದು ಚಿಕ್ಕ ಪ್ಲೇಟ್ಗಳು ಇವು ಸರ್ ಇವು. ಇದು ಬಂದು ದೇವ್ರ ಮನೆಗೆ ಅಕ್ಕಿ ಇಕ್ಬಿಟ್ಟು ಕಳಶ ಹಾಕ್ತಾರಲ್ಲ, ಆ ಪ್ಲೇಟ್ ಇದು ಚಿಕ್ಕ ಸೈಜಲ್ಲಿ ಬಂದಿರೋದು.
ಓಕೆ ಓಕೆ
ಇನ್ನು ನೋಡಿ, ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ ಪ್ಲೇಟ್ಗಳಿದೆ, ತುಂಬ ಸ್ಟಾಕ್ಸ್ಗಳಿದೆ.
ಓಕೆ.
ಯಾವ ಥರ ಡಿಸೈನ್ ಬೇಕೋ ಎಲ್ಲ ಥರ ಡಿಸೈನ್ಸ್ ಇದೆ, ಸೈಜಸ್ ಸ್ಟಾಕ್ ಇದೆ ಸರ್ ಆ್ಯಂಟಿಕಲ್ಲಿ. ಸರ್, ಇದು ನೋಡಿ ಸರ್, ಪ್ಲೇಟ್ ಇದು ಗೋಲ್ಡು ಹೆಂಗಿದೆ ಅಂದರೆ ಫಿನಿಶಿಂಗು ಅಚ್ಚು ಗೋಲ್ಡ್ ಹೊಡೆದಂಗಿರೋದು ನಿಮಗೆ. ಇವಾಗ ನೀವು ಗೋಲ್ಡ್ ಶಾಪಲ್ಲಿ ಹೋದ್ರೆ ಹೆಂಗಿರುತ್ತೋ ಫಿನಿಶಿಂಗ್ ಹಂಗೆ ಇದೆ ನಿಮಗಿದು ಸರ್. ಇದು 25 ರೂಪಾಯಿ ಗ್ರಾಮ್ ಸರ್ ಇದು. ಗೋಲ್ಡ್ ಪ್ಲೇಟಿಂಗ್ ಆಗಿರೋದು. ಕಲರ್ ಏನು ಶೇಡ್ ಆಗಲ್ಲ, 15 ಇಯರ್ಸ್ ಗಂಟೆ, 15 to 20 years ಹಿಂಗೆ ಇರುತ್ತೆ ನಿಮಗಿದು ಸರ್. ಇದು ಬಂದು ನಿಮಗೆ ಅರ್ಶಿನ ಕುಂಕುಮ ಕೊಡ್ಬೋದು, ಇಲ್ಲ ಫ್ರೂಟ್ ಸಿಕ್ಕಕ್ಕೆ, ಇನ್ನು ಉರ್ಲಿ ಇದ್ದಾಗ ಯೂಸ್ ಮಾಡ್ಕೋಬೋದು ಸರ್. ಸರ್, ಸಿಂಹಾಸನ ಇದೆ, ದೀಪಗಳಿದೆ, ಕುಂಕುಮ ಬಟ್ಲಿದೆ, ವಾಸ್ ಇದೆ, ಬಾಳೆ ಮರ ಇದೆ ಸರ್. ಇವಾಗ ಬೆಳ್ಳಿಲಿ ಏನು ಬೇಕೋ ಅದು ಎಲ್ಲ A to Z ಬರುತ್ತೆ ಸರ್ ನಮಗೆ. ಸರ್ ನೋಡಿ, 5 ದೀಪ ಬಂದಿರೋದು, ಹೊಸ್ದಾಗಿ ಬಂದಿರೋದು ಇದು. ದಶಾವತಾರ ಇದೆ ನಿಮಗೆ ಇದು ಐಡಲು. ದಶಾವತಾರ ಬಂದು ಮೇಲೆ ಬಾಲಾಜಿ ಲಕ್ಷ್ಮಿ ಬಂದಿರೋದು ಇದು.
ಇದ್ರಲ್ಲಿ ಬೇಕಾದ್ರೆ ನಿಮಗೆ ವೆರೈಟಿ ಬರುತ್ತೆ. ಲಕ್ಷ್ಮೀ ಗಣೇಶ ಬರುತ್ತೆ ಮೇಲೆ, ಇಲ್ಲಿ ಬಂದು ಪಿಕಾಕ್ ಬರುತ್ತೆ ನಿಮಗೆ, ಚೇಂಜಸ್ ಆಗುತ್ತೆ. ದಶಾವತಾರ, ಪಿಕಾಕು ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ ಈ ದೀಪದಲ್ಲಿ ಸರ್. ಮೇಲೆ ಆ್ಯಂಟಿಕ್ ನೋಡಿದ್ರಿ, ಇದು ಜರ್ಮನ್ ಸಿಲ್ವರು ಸೇಮ್ ಅಚ್ಚು ಬೆಳ್ಳಿ ಇದ್ದಂಗೆ ಇದೆ ನೋಡಿ ಸರ್. ಸೊ ಇದೆಲ್ಲ ಪೀಸ್ ರೇಟ್ ಬರುತ್ತೆ ಸರ್ ನಿಮಗೆ. ಇದು ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ ಸಿಗುತ್ತೆ ಸರ್. ಸರ್ ಇದು ಒಂಬಾಳೆ ಕಳಶ, ಇದು ವಾಸಾಗಿ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ಕಳಶ ಥರ ಯೂಸ್ ಮಾಡ್ಕೋಬೋದು. ಇದು ವಾಷಿಂಗ್ ಟಿಪ್ಸ್ ಬಂದು ನಿಮಗೆ ಕೋಲ್ಗೇಟ್ ಪೌಡ್ರು ಸೆಬಿನಲ್ಲಿ ವಾಶ್ ಮಾಡಿದ್ರೆ ಸಾಕು, ಸೇಮ್ ಬೆಳ್ಳಿ ಥರನೇ ಶೈನಿಂಗ್ ಬರುತ್ತೆ ನಿಮಗೆ ಇದು. ಸರ್ ನೋಡಿ, ಇದು ಜರ್ಮನ್ ಸಿಲ್ವರ್ ಲೋಟಸ್ ಕಟ್ಟಿಂಗಲ್ಲಿ ಬಂದಿರೋ ಎಂಗ್ರೇವಿಂಗ್ ಪ್ಲೇಟ್ ಇದು.
ಓಕೆ.
ಮೇಲ್ ನೋಡಿದ್ರೆ ಪ್ಲೇಟು ಆ್ಯಂಟಿಕ್ ಫಿನಿಶಿಂಗಲ್ಲಿ ಅಷ್ಟಲಕ್ಷ್ಮಿ ಇದು ಬಂದಿತ್ತು ಡಿಸೈನು.
ಓಕೆ.
ಇದು ಬಂದು ಲೋಟಸ್ ಕಟ್ಟಿಂಗಲ್ಲಿ ಜರ್ಮನ್ ಸಿಲ್ವರ್ ಬಂದಿರೋದು, ಸೇಮ್ ಬೆಳ್ಳಿ ಥರ ಇದೆ ನೋಡಿ, ಎಂಗ್ರೇವಿಂಗ್ ಕೆಲಸ ಎಲ್ಲ ಆಗಿರೋದು. ಸೊ ಇವಾಗ ನೋಡ್ತಾ ಇದ್ದೀರಾ, ಇದು ಅರ್ಶಿನ ಕೊಟ್ಟ ಇದು ಮದುವೆಗಳಿಗೆ ಯೂಸ್ ಮಾಡ್ತಾರೆ. ಇದು ಬಂದು ಫೋಟೋ ಶೂಟ್ ಯೂಸ್ ಮಾಡ್ತಾರೆ, ಸೀಮಂತಕ್ಕೆಲ್ಲ ಯೂಸ್ ಮಾಡ್ತಾರೆ ಸರ್. ಸರ್ ಇದು ಬಂದು ಟೀಕ್ ವುಡ್ ರೋಸ್ ವುಡ್ ಬರುತ್ತೆ ಸರ್. ಇದು ಆ್ಯಂಟಿಕ್ ಶೀಟ್ ಹಾಕಿರೋದು ಸರ್ ಇದು. ಸರ್ ನೋಡಿ ಸರ್, ಇದು ಪೀಠ, ಇದು ಒಂದು ಕುಷನಲ್ಲಿರೋದು ಪೀಠ, ರಾಜ ಸಿಂಹಾಸನ ಪೀಠ ಸರ್ ಇದು. ದೇವ್ರ ಮನೇಲಿ ಕುತ್ಕೊಂಡ್ರೆ ರಾಜ ಗಂಭೀರ ಥರ ಕುತ್ಕೊಂಡು ಪೂಜೆ ಮಾಡ್ಬೋದು ಸರ್ ಇದು. ಇದರಲ್ಲಿ ಯಾವ ಥರ ಬೇಕೋ ಎಲ್ಲ ಥರ ಸಿಗುತ್ತೆ ಸರ್ ನಿಮಗೆ ಕುಷನಲ್ಲಿ ಕಲರ್ಸು. ಜರ್ಮನ್ ಸಿಲ್ವರ್ ನೋಡಿದ್ರೆ ಇದು ಇಂಪಾರ್ಟೆಂಟ್ ಟ್ರೇ ಸರ್ ಇದು. ಫ್ರೂಟ್ಸ್ಗಳಿಗೆ ಅಷ್ಟಕ್ಕುಮಕ್ಕೆ ಎಲ್ಲ ಯೂಸ್ ಮಾಡೋದು. ನಿಮಗೆ ಟ್ರೇ ಥರ ಯೂಸ್ ಮಾಡ್ಕೋಬೋದು ಇದು. ತಿರ್ಗಾ ಬಂದು ಬ್ಯಾಸ್ಕೆಟ್ ಥರ ಯೂಸ್ ಮಾಡ್ಕೋಬೋದು ಇದು ಸರ್. ಇದು ಟ್ರೇಸ್ ಬರುತ್ತೆ ನಿಮಗೆ, ಹ್ಯಾಂಡಲ್ ಟ್ರೇಸು, ಅರ್ಶಿನ ಕುಂಕುಮ ಕೊಡೋಕ್ಕೆ ಯೂಸ್ ಆಗುತ್ತೆ. ಇದು ನಿಮಗೆ ಸೈಜಸ್ ಬರುತ್ತೆ ಸರ್, ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ ಸಿಗುತ್ತೆ ಇದು. ಶಂಕು ಇದು ವಾಸ್ತು ಪ್ರಕಾರ ಇಕ್ಬೋದು ದೇವ್ರ ಮನೆಯಲ್ಲಿ. ಇದು ವಿಷ್ಣು ಅವತಾರ ಇರೋದು ಸರ್, ದಶ ಅವತಾರದಲ್ಲಿ. ಇದ್ರಲ್ಲಿ ನಿಮಗೆ ಸೈಜಸ್ಗಳು ಬರುತ್ತೆ ಸರ್, ನಿಮಗೆ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ಗೆ ಸಿಗುತ್ತೆ ಸರ್ ಇದು. ಸರ್ ಎಲಿಫೆಂಟ್ ಇದೆ, ಬಾಲಾಜಿ ಇದೆ ಸರ್, ಆಚ್ ಬಾಲಾಜಿ ಇದೆ, ಸಿಂಗಲ್ ಬಾಲಾಜಿ ಇದೆ ನೋಡಿ, ಪಿಕಾಕ್ ಕ್ಯಾಂಡಲ್ ಸ್ಟ್ಯಾಂಡ್ ಇದೆ,
ಓಕೆ. ಓಕೆ.
ತಿರ್ಗಿ ನಾಟ್ಯ ಗಣಪತಿ ಇದೆ. ತಿರ್ಗಾ ನೋಡಿ ಶಂಕು ಚಕ್ರ ಬಾಲಾಜಿ ಮುಖ ಇರೋದು.
ಓಕೆ.
ತಿರ್ಗಾ ನೋಡಿ ಆ್ಯಂಟಿಕ್ ದೀಪ ಇದೆ, ಅದೇ ಶಂಕು ಚಕ್ರ ನಾಮ ಇದೆ, ಮುಖವಾಡ ಇದೆ ಸರ್ ಇದರಲ್ಲಿ. ನೋಡಿ ಎಲಿಫೆಂಟ್ ಬರುತ್ತೆ, ಎಲಿಫೆಂಟ್ ಬಂದು ನಿಮಗೆ ಗೋಲ್ಡ್ ಪ್ಲೇಟೆಡ್ ಬರುತ್ತೆ ಸರ್ ಇದು. ಪಿಕಾಕ್ ದೀಪ ಇದೆ, ನಾಟ್ಯ ಗಣಪತಿ ಇದೆ, ಶಂಕು ಚಕ್ರ ಇದೆ.
ಓಕೆ. ಓಕೆ.
ತಿರ್ಗಾ ತಿರುಪತಿ ದೀಪ ಬರುತ್ತೆ ನಿಮಗೆ ದೊಡ್ಡದಲ್ಲಿ
ಓಕೆ. ಇದೆಲ್ಲ ಯಾವ ಮೆಟೀರಿಯಲಲ್ಲಿ?
ಸರ್. ಇದೆಲ್ಲ ಆ್ಯಂಟಿಕ್ ಇದೆ ಸರ್. ಸಿಂಗಲ್ ಕ್ಯಾಂಡಲ್ ಸ್ಟ್ಯಾಂಡ್ ಇದೆ, ರೋಸ್ ಕ್ಯಾಂಡಲ್ ಇದೆ, ಡಬಲ್ ಕ್ಯಾಂಡಲ್ ಸ್ಟ್ಯಾಂಡ್ ಇದೆ.
ಓಕೆ. ಓಕೆ. ಓಕೆ.
ತಿರ್ಗಾ ಬುದ್ಧ ಇದೆ ಗಿಫ್ಟ್ ಐಟಮ್ದು.
ಓಕೆ.
ತಿರ್ಗಾ ಸಣ್ಣ ಸಣ್ಣ ಗಿಫ್ಟ್ ಐಟಮ್ಸ್ಗಳಿದೆ ಸರ್ ಇದೆಲ್ಲ. ಸರ್ ನೋಡಿ ಪ್ಲೇಟ್ಗಳಿದೆ, ತುಳಸಿ ಪಾಟಿ ಇದೆ, ಬಿಂದಿಗೆಗಳು, ಎಲ್ಲ ಥರ ಕಲೆಕ್ಷನ್ಸ್ ಇದೆ ಸರ್. ಕುಂಕುಮ ಬಾಟ್ಲಿಂದ ಎಲ್ಲ ಥರ ವೆರೈಟಿ ಇದೆ ಇಲ್ಲಿ ಕಲೆಕ್ಷನ್ಸ್ಗಳು.
ಓಕೆ.
ಶಾಪಿಗೆ ಬಂದು ವಿಸಿಟ್ ಹಾಕಿ ಎಲ್ಲ ಥರ ಕಲೆಕ್ಷನ್ಗಳೆಲ್ಲ ಸೈಜಸ್ಗಳು ಸಿಗುತ್ತೆ ನೋಡಿ. ಬಟ್ಲುಗಳಿದೆ, ಪಂಚಪಾತ್ರೆ ಇದೆ, ಎಲ್ಲ ಥರ ಹೂವಿನ ಬುಟ್ಟಿ ಇದೆ, ಮಾಲಾಗಳು ಸಿಗುತ್ತೆ ನೋಡಿ.
ಓಕೆ. ಓಕೆ.
ಈ ಥರ ಮಾಲಾಗಳೆಲ್ಲ ಥರ ಸೈಜಸ್ಗಳು ಇದೆ ನಿಮಗಿದು.
ಓಕೆ.
ನೀವು ಒಂದ್ಸತಿ ಶಾಪ್ಗೆ ವಿಸಿಟ್ ಆಗಿದ್ರೆ ಸಾಕು, ಎಲ್ಲ ಥರ ಕಲೆಕ್ಷನ್ಸ್, ಎಲ್ಲ ಥರ ಡಿಸೈನ್ಸ್ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಸರ್. ಶಾಪ್ ಬಂದ್ಬಿಟ್ಟು ಕಾಟನ್ ಪೇಟೆಯಲ್ಲಿ ಇರೋದೆ, MM line third cross, Cotton Pete main road, Rajeshwari nursing room ಇದೆ.
Okay.
ನರ್ಸಿಂಗ್ ರೂಮ್ ಆಗಿದ ತಕ್ಷಣ ರೈಟ್ ಒಳಗಡೆ ಬಂದರೆ second left, first right sir.